Welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ಎಲ್ಲ ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಆಡಿಯೋ ಆಗ್ತೇನೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ದಾವಣಗೆರೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಈಗ ಧರ್ಮಸ್ಥಳ ಸಂಘದವರು ಹೊಸದೊಂದು ರೂಲ್ಸ್ ಮಾಡಿದ್ದಾರೆ. ಅಂದರೆ ನಾಮ ಹಚ್ಚುವ ಕೆಲಸ, ಪಂಗನಾಮ ಹಾಕುವ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೇನಾದ್ರು ನೀವು ಸೈನ್ ಮಾಡಿ ಆಧಾರ್ ಕಾರ್ಡು ಪಾನ್ ಕಾರ್ಡ್ ಕೊಟ್ಟರೆ ಹಿಂದ್ಲದು ಮುಂದ್ಲದು ಎಲ್ಲ ಸೇರಿಸಿ ಕಟ್ಸ್ಕೊತಾರೆ. ಅಂದರೆ ಇವಾಗ ನಿಯತ್ತಾಗಿ ಸಂಘ ಮಾಡೋಕ್ಕೆ ಹೋಗ್ತಾಯಿದ್ದಾರೆ. ಕಟ್ಟೋದು ಬಿಡೋದು ನಿಮ್ಮಿಷ್ಟ, ಆದರೆ ಜಾಗೃತರಾಗಿರಿ, ಜನಜಾಗೃತಿಗೋಸ್ಕರ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ. ಬ್ಯಾಂಕಲ್ಲಿ ಸಾಲ ಐತಾ ಸಾಲ ಕಟ್ಟಿ, ಇಲ್ಲಾಂದರೆ ಕಟ್ಟಕ್ಕೆ ಹೋಗಬೇಡಿ. ನಮಸ್ಕಾರ. ಆಡಿಯೋ ಆಗ್ತೇನೆ, ದಯವಿಟ್ಟು ಕೇಳಿಸ್ಕೊಳ್ಳಿ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ದಾವಣಗೆರೆಯಿಂದ ಮಾತಾಡೋದು. ಈಗ ನಮ್ಮ ಮನೆಗೆ ಸರ್ ದೊಡ್ಡ ಸಾರು, ಇನ್ನೊಂದು ಸಾರು, ದೊಡ್ಡ ಮೇಡಮ್ಮು, ಇನ್ನೊಂದು ಮೇಡಮ್ ಬಂದಿದ್ದರು ಮನೆ ಹತ್ರ.
ಹ್ಞೂ ಹ್ಞೂ ಯಾವ ಊರಮ್ಮ ನಿಮ್ಮದು?
ದಾವಣಗೆರೆ.
ದಾವಣಗೆರೆ.
ಹ್ಞೂ.
ಹ್ಞೂ, ಹೇಳಿ ಅಮ್ಮ, ಹೇಳಿ ಅಮ್ಮ. ಹ್ಞೂ.
ಅದು ಬಂದಿದ್ದರು ಸರ್. ಸರ್ ಏನಂದರು, ಮೇಡಮ್ ಏನಂದರು, ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಟ್ಟಿಲ್ಲ ಸರ್ ಇವರು, ನಾವು ಅದು ಯೂನಿಯನ್ ಬ್ಯಾಂಕಿಂದ ನಾವು SBI bank ಮಾಡೋಸಕ್ಕೆ ಅದು ಅಂತ ಅಂದರು.
ಹ್ಞೂ ಹ್ಞೂ
ಸರ್ ಏನಂದರು, ಮೊದಲೇ ಸರ್ ಏನಂದರು, ಅಲ್ಲಮ್ಮ ಕೊಡಬಾರ್ದೇನಮ್ಮ, ನಾವು ನಿಮ್ಮದು ಸಂಘ ಮನ್ನಾ ಆಗಿತ್ತೇ ಇಲ್ಲ ಅಂತ ನೋಡೋಕ್ಕೆ ಅದು ಅಂತ ದೊಡ್ಡ ಸರ್ ಹೇಳಿದ್ರು ಅದು ಆ ಮಾತು.
ಹ್ಞೂ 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 ಹ್ಞೂ.
ಅದು ಹೆಂಗೆ ನಾವು ಹೆಂಗೆ ಗೊತ್ತು ಮಾಡ್ಕೋಬೇಕು ಸರ್?
ಅಮ್ಮ ಕೊಡಕ್ಕೆ ಹೋಗ್ಬೇಡಿ ಅಮ್ಮ, ರೆಕಾರ್ಡ್ಸ್ ಕೊಡಕ್ಕೆ ಹೋಗ್ಬೇಡಿ.
ಕೊಡ್ಬಾರ್ದು ಸರ್?
ಕೊಡಬಾರ್ದಮ್ಮ, ಕೊಡಬಾರ್ದು. ಯಾಕಂದರೆ ಈಗ ಮತ್ತೆ ರೆಕಾರ್ಡ್ಸ್ ಕೊಡ್ತೀವಿ ಅಂದರೆ ಕೊಟ್ಟರೆ ಮತ್ತೆ ಫಸ್ಟಿಂದ ನಿಮ್ಮ ಸಾಲ ಎಲ್ಲ ಆ್ಯಡ್ ಮಾಡಿಬಿಡ್ತಾರಮ್ಮ ಅವರು.
ಹ್ಞೂ
ಹಾಂ, ಬ್ಯಾಂಕಿಗೆ ಡೈರೆಕ್ಟಾಗಿ ಈಗ ಹೊಸ ಕಾನೂನು ತಗೊಂಬಂದಿದ್ದಾರೆ. ಅಂದರೆ ಇಷ್ಟು ದಿನ RBI rules ಪ್ರಕಾರ ನಡೀತಾ ಇರಲಿಲ್ಲ, ಈಗ ರೂಲ್ಸ್ ಪ್ರಕಾರನೇ ಎಲ್ಲ ಅಪ್ಡೇಟ್ ಮಾಡ್ತಾ ಇದ್ದಾರಮ್ಮ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನಾದರೂ ನೀವು ಕೊಟ್ಟರೆ ಮತ್ತೆ ಲೀಗಲ್ ಆಗುತ್ತೆ ನಿಮ್ಮ ಸಂಘ.
ಹ್ಞೂ.
ಹ್ಞೂ, ಹಂಗಾಗಿ ನೀವು ಏನು ಈಗ ಹಿಂದ್ಲ ಸಾಲನೋ ಮುಂದ್ಲ ಸಾಲನೋ ಎಲ್ಲನೂ ಕಟ್ಟಲೇಬೇಕಾಗುತ್ತೆ.
ಅವ್ರು ನಾವು 4 ಲಕ್ಷ ತೊಗೊಂಡಿದ್ದೆ ಸರ್ ನಾನು. ನನ್ನ ಕೈಯಿಂದ ಕಟ್ಟಕ್ಕೆ ಆಗ್ತಿಲ್ಲ, ಒಂದೊಂದು ಸಾವಿರ ರೂಪಾಯಿ ಕಟ್ಕೊಂಡು ಹೋಗ್ತಿದ್ದೀನಿ ನಾನು ವಾರ ವಾರ.
ಹ್ಞೂ
ಮತ್ತೆ ಸರ್ ಬಂದು ಎಲ್ಲರೂ ಬಂದು ಏನಂದರು, ವಾರ ವಾರ 3,500 ರೂಪಾಯಿ ಕಟ್ತೀಯಲ್ಲಮ್ಮ, ಹಂಗೆ ಕಟ್ಕೊಂಡು ಹೋಗು, ಇಲ್ಲ ಈಗ ಮತ್ತೆ ನಿಂದು 60,000 ಆಗಿತ್ತು ಈಗ ಕಟ್ಟೋದು ಜಾಸ್ತಿ, ಒಂದೊಂದು ಸಾವಿರ ಕಟ್ಬೇಡ 3,500 ರೂಪಾಯಿ ಕಟ್ಟಮ್ಮ ಅಂತ ಹೇಳಿ ಹೋಗಿದ್ದಾರೆ ಅವರು
ಹ್ಞೂ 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 ಹ್ಞೂ
ಬಂದು ಮನೆ ಹತ್ರ.
ಹ್ಞೂ. ಅಲ್ಲಮ್ಮ, ನೀವು ಕಟ್ತಾ ಇದ್ದೀರಾ ಇವಾಗ ನಿಲ್ಸಿದ್ದೀರಾ ಎಷ್ಟು ದಿನ?
ನಾನು ಕಟ್ಟೆ ಸರ್, ಒಂದು ವಾರ 3 ವಾರ ಬಿಟ್ಟಿದ್ದೆ, ಮತ್ತೆ ಅಂಗಡಿ ಹತ್ರ ಬರೋಕ್ಕೆ ಚಾಲು ಅವ್ರು ಅಂಗಡಿ ಹತ್ರ ಬರೋಕೆ ಇದು ಮಾಡಿದ್ರು ಅವರು ಎಲ್ಲರೂ ಅಂಗಡಿ ಹತ್ರ ಬಂದರು ಅವರು.
ಹ್ಞೂ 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 ಹ್ಞೂ
ಅದಕ್ಕೆ ನನ್ನ ಕೈಯಿಂದ ಆಗಲ್ಲಪ್ಪ, 1,000 ರೂಪಾಯಿ ಕಟ್ತೀನಿ ಅಂತ ಇಷ್ಟು ದಿನ 1,000 ರೂಪಾಯಿ ಕಟ್ಕೊಂಡು ಬಂದೆ ನಾನು.
ಹ್ಞೂ ಹ್ಞೂ
ಮೊನ್ನೆನೂ 1,000 ರೂಪಾಯಿ ಕಟ್ಟೆ.
ಹ್ಞೂ ಹ್ಞೂ ಹ್ಞೂ.
ಈಗ ಏನಂತ ಹೇಳ್ತಿದ್ದಾರೆ ಅವರು, ಮುಂದಿನ ವಾರದಿಂದ 3,500 ರೂಪಾಯಿ ಕಟ್ಟಿರಿ ಅಂತ ಹೇಳ್ತಿದ್ದಾರೆ ಈಗ.
ಹ್ಞೂ ಹ್ಞೂ ಅಲ್ಲ, ನಿಮ್ಮ ದಾಖಲಾತಿ ಏನು ಕೇಳಿಲ್ಲಮ್ಮ? ಉಳಿತಾಯ ಪಾಸ್ಬುಕ್ ಆದರೂ ಇನ್ನೊಂದೇನು ಕೇಳಿಲ್ಲ ನೀವು?
ಸರ್ ಅವ್ರು ಏನು ಹೇಳಿದ್ರು ಅವರು ಮತ್ತೆ ಹೇಳಿದ್ರು ನಾವು ಮತ್ತೆ ಬರ್ತಿದ್ದಾರೆ ಅವ್ರ ಮನೆ ಹತ್ತಿರ.
ಹ್ಞೂ ಅಮ್ಮ, ಮನೆ ಹತ್ರ ಬಂದರೆ ವೀಡಿಯೋ ಮಾಡ್ಕೊಳ್ಳಿ, ಹೋಗಿ ಕಂಪ್ಲೇಂಟ್ ಕೊಡಿ. ಯಾವುದೇ ಕಾರಣಕ್ಕೆ ನಿಮ್ಮ ದಾಖಲಾತಿ ಕೊಡಬೇಡಿ. ಅವ್ರ ದಾಖಲಾತಿ ಎಲ್ಲ ಕೊಟ್ಟ ಮೇಲೆ ನೀವು ಸಾಲ ಕಟ್ಟಿ ಅಮ್ಮ. ಸುಮ್ಮನೆ ಸುಮ್ಮನೆ ಯಾಕೆ ಕಟ್ತೀರ ಸಾಲನೇ?
ಅಲ್ಲ ಸರ್, ನಾ ಪೊಲೀಸರ ಹತ್ರ ಹೋದರೆ ಅವರು ಗಾಂಧಿನಗರ ಅವರು ಏನೇನೋ ಇದೇ ಮಾಡಲ್ಲ ಅವರು.
ಹ್ಞೂ
ಏ ತೊಗೊಂಡಿದ್ಯಾ ಕಟ್ಟಿ ಹೋಗಮ್ಮ ಅಂತಾರೆ.
ಸರಿ ಆಯ್ತು ಸರ್, ನಾನು ರೆಕಾರ್ಡ್ಸ್ ಕೊಟ್ಟರೆ ನಾನು ಕಟ್ತೀನಿ ಅಂತ ಹೇಳ್ರಿ. ನೋಡಮ್ಮ, ಪೊಲೀಸರು ಆ ಥರ ಹೇಳಕ್ಕೆ ಬರೋದೇ ಇಲ್ಲ. ಯಾಕಂದರೆ ಸಿವಿಲ್ ಮ್ಯಾಟ್ರ್ ಆಗುತ್ತೆ, ಅದರಲ್ಲಿ ಇನ್ವಾಲ್ವ್ ಆಗಂಗೆ ಇಲ್ಲ ಅವರು.
ಆ ಥರ ಹೇಳಿದ್ರು ಸರ್, ಅದು ಹೋಗಿ ಬಂದೆ ನಾನು.
ಹ್ಞೂ
ಆ ಥರ ಹೇಳಿದ್ರು ಅವರು.
ಸರಿ ಆಯ್ತಮ್ಮ, ಏನು ತಲೆ ಕೆಡಿಸ್ಕೋಬೇಡಿ. ಇಲ್ಲ ಕೋರ್ಟಿಂದ ಕೇಸನ್ನು ಹಾಕಿ ಅಂತೇಳಿ ಅಷ್ಟೇ. ಕೋರ್ಟಿಗೆ ಹಾಕಿ ಹೇಳಪ್ಪ, ನಾನು ಕಟ್ಟೋಕ್ಕಾಗಲ್ಲ, ನಿಮಗೆ ಎಲ್ಲ ರೆಕಾರ್ಡ್ಸ್ ಇದಾವಲ್ಲ ನಿಮ್ಮ ಸಂಘದವು, ಕೋರ್ಟಿಗೆ ಕಟ್ಬಿಡ್ತೀನಿ ನಾನು, ಕೋರ್ಟಿಗೆ ಹಾಕ್ಕೊಂಬಿಡಿ ಅಂತೇಳಿ.
ಹ್ಞೂ ಹ್ಞೂ
ಈ ಪೊಲೀಸರು ನ್ಯಾಯ ಕೊಡ್ಸೋಕ್ಕಾಗಲ್ಲ ಅಂದರೆ ಅವರು ಸಿವಿಲ್ ಮ್ಯಾಟ್ರ್ ಆಗುತ್ತಲ್ಲಮ್ಮ, ಅವರು ನ್ಯಾಯ ಕೊಡ್ಸೋಕೆ ಕೆಲವೊಂದು ಆಗೋದಿಲ್ಲ ಅಂದ್ಕೊಂಡಿದ್ದೀನಿ.
ಹ್ಞೂ
ಇಲ್ಲ ಅಕಸ್ಮಾತ್ ಕಂಪ್ಲೇಂಟ್ ನಿಮ್ಮ ಮೇಲೆ ಒಂದು ದಾಳಿ ಮಾಡೋಕೆ ಬಂದರೆ ಕಂಪ್ಲೇಂಟ್ ಬೇಕಾದ್ರೆ ತೊಗೊಂತಾರೆ ಅವರು.
ಹ್ಞೂ
ಹಾಂ, ಅಂದರೆ ವೀಡಿಯೋ ಪ್ರೂಫ್ ಎಲ್ಲ ಇರ್ಬೇಕಮ್ಮ ಪೊಲೀಸರಿಗೆ. ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಆಗಲಿಲ್ಲ ಅಂದರೆ ಮುಂದೆ SP ಆಫೀಸ್ಗೆ ಹೋಗ್ರಮ್ಮ. ನೀವು ದಾವಣಗೆರೆಯಲ್ಲಿ ಪುಷ್ಪ ಅವರೆಲ್ಲ ಕಂಪ್ಲೇಂಟ್ ಮಾಡಿದ್ರಲ್ಲ,
ಹ್ಞೂ
ಹ್ಞೂ, ಅದಕ್ಕೆ ತಲೆ ಕೆಡಿಸ್ಕೊಂತೀರಿ. ಕಂಪ್ಲೇಂಟ್ ತೊಗೊಳ್ಲೇಬೇಕು, ತಗೊಳ್ಳಿಲ್ಲ ಅಂದರೆ ಮುಂದೆ SP ಆಫೀಸ್ಗೆ ಹೋಗ್ರಿ.
ಹ್ಞೂ
ಹಾಂ, ದಾಖಲಾತಿ ಕೊಟ್ಟರೆ ಮಾತ್ರ ಕಟ್ಟಿ ಅಮ್ಮ. ದಾಖಲಾತಿ ಕೊಡದಲ್ಲಿ ಈ ಥರ ಎಲ್ಲ ಹಿಂಸೆ ಮಾಡೋಕೆ ಹೋದರೆ ಕಟ್ಟಕ್ಕೆ ಹೋಗಬೇಡಿ. ಯಾವುದೇ ಒಂದು ಕಾರಣಕ್ಕೂ ಸೈನ್ ಮಾಡೋಕೆ ನಿಮ್ಮ ಸಾಲ ಮನ್ನಾ ಆಗಿದೆ ಅಂತೇಳಿ ಸೈನ್ ಮಾಡೋದು ಬಂದಿದ್ರಾ, ರೆಕಾರ್ಡ್ಸ್ ಕೊಡೋಂತ ಬಂದಿದ್ರಮ್ಮ ಅವರು?
ಹ್ಞೂ ಅವರು ಏನಿಲ್ಲ ಸರ್, ದುಡ್ಡು ನಾವು 1,000 ರೂಪಾಯಿ ಕಟ್ಟಿದ್ದೀನಲ್ಲ, ಅದು ಹೇಳೋಕ್ಕೆ ಬಂದಿದ್ದಾರೆ ಅವರು. ಬಂದು ನಾನು ಇಷ್ಟು ದಿನ ಅವರು ನಮ್ಮ ಮೇಡಮ್ ಸಣ್ಣ ಮೇಡಮ್ ಇದ್ದಾರಲ್ಲ, ಅವರು ಆಧಾರ್ ಕಾರ್ಡು ಪಾನ್ ಕಾರ್ಡ್ ಕೇಳ್ತಿದ್ದಾರೆ ಅವರು.
ಹ್ಞೂ
ನಾನು ಕೊಟ್ಟೇ ಇಲ್ಲ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಸರ್ಗೆ ಸರ್ ಮುಂದೆ ಹೇಳ್ತಿದ್ದಾರೆ ಅವ್ರು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಟ್ಟಿಲ್ಲ ಸರ್ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಾನು ಇಲ್ಲ, ನಂದು ಎಲ್ಲೋ ಇಟ್ಬಿಟ್ಟಿದ್ದೀನಿ, ನಾನು ಸಿಕ್ಕೇ ಸಿಕ್ಕೇ ಇಲ್ಲ ಅಂತ ಅಂದೆ ನಾನು. ಆಮೇಲೆ ಸರ್ರಿಂದ ಏನು ಮಾತು ಬರ್ತೈತೆ, ನಿಮ್ಮ ಸಂಘ ಮನ್ನಾ ಆಗೈತೆ ಇಲ್ಲ ನೋಡೋಕ್ಕೆ ಕಣಮ್ಮ ಅಷ್ಟೇ, ಅದು ಕೊಡಮ್ಮ ಅಂತ ಹೇಳ್ತಿದ್ದಾರೆ ಅವರು.
ಹ್ಞೂ ಹ್ಞೂ ಓಹೋ, ಹಾಂ, ಅಂದರೆ ಯಾವ ಥರ ನಾಟಕ ಮಾಡ್ತಾರೆ. ದಯವಿಟ್ಟಮ್ಮ ಯಾವುದೇ ಕಾರಣಕ್ಕೂ ರೆಕಾರ್ಡ್ಸ್ ಕೊಡೋಕೆ ಹೋಗಬೇಡಿ. ನೀವೇನಾದರೂ ಅಲ್ಲಿ ಅದ್ರಾಗೆ ಮುಳುಗಿ ಎದ್ದೇಳ್ಬೇಕಂದ್ರೆ ದಾಖಲಾತಿ ಕೊಡಿ, ಅಲ್ಲೇ ಸಿಕ್ಕಬೇಕಾಗತ್ತೆ ನೋಡಮ್ಮ, ನಿಮ್ಮ ಇಷ್ಟ ಅದು.
ಹ್ಞೂ
ಏನು ದಾಖಲಾತಿ ಕೊಟ್ಟರೆ ನೀವು ಅಲ್ಲೇ ಸಿಕ್ಕೊಂಡು ಒದ್ದಾಡ್ಬೇಕಾಗತ್ತಮ್ಮ, ಸಾಲ ಕಟ್ತಾನೆ ಇರ್ಬೇಕು ಅವ್ರಿಗೆ.
ಹ್ಞೂ ಅದಕ್ಕೆ ನಾನು ಕೊಟ್ಟಿಲ್ಲ ಸರ್ ನಾನು ಅದು.
ಹ್ಞೂ, ಕೊಡೋಕೆ ಹೋಗ್ಬೇಡಮ್ಮ. ಅವ್ರು ಏನೋ ಕಂಪ್ಲೇಂಟ್ ಮಾಡ್ಕೊ ಹೋಗ್ರಿ, ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ, ನೀವು ಕಂಪ್ಲೇಂಟ್ ಮಾಡಿ ಕೋರ್ಟಿಗೆ ಹಾಕ್ಕೊಳ್ಳಿ, ನಾವು ಕೋರ್ಟಲ್ಲಿ ಬಂದು ಸೆಟ್ಲ್ಮೆಂಟ್ ಮಾಡ್ಕೊತೀವಿ.
ಹ್ಞೂ
ಒಂದು ರೂಪಾಯಿನೂ ಕಟ್ಟಕ್ಕೆ ಹೋಗ್ಬೇಡಮ್ಮ.
ಹ್ಞೂ
RBI rules ಪ್ರಕಾರ ಅವ್ರ ಸಂಘ ಇಲ್ಲ.
ಹ್ಞೂ
ಹ್ಞೂ, ಓಕೆನಮ್ಮ. ಇನ್ನೇನಾರು ಮಾಹಿತಿ ಬೇಕಾದರೆ ಫೋನ್ ಮಾಡಿ ಅಮ್ಮ, ನಾವು ಹೇಳ್ತೀವಿ.
ಆಯ್ತು.
ಬೇಕಾದ್ರೆ ದಾಖಲಾತಿ ಬೇಕಾದ್ರೆ ನಾವು ಕಳಿಸಿ ಅಂದ್ರೆ ನಾವು ಕಳಿಸ್ತೀವಿ.
ಹ್ಞೂ ಸರ್.
ಹ್ಞೂ, ಯಾವ ಊರಂದ್ರಲ್ಲಮ್ಮ? ದಾವಣಗೆರೆ ಹತ್ರ, ದಾವಣಗೆರೆನಾ ದಾವಣಗೆರೆ ಪಕ್ಕನಾ?
ಹ್ಞೂ, ದಾವಣಗೆರೆಯನ್ನೇ ಸರ್ ನಮ್ದು ಮನೆ ಇರೋದು.
ದಾವಣಗೆರೆಯಲ್ಲೇ ಮನೆ ಇರೋದಾ? ಎಷ್ಟು ತೊಗೊಂಡಿದ್ದೀರಮ್ಮ ಸಾಲ?
ಹ್ಞೂ
ಎಷ್ಟು ತೊಗೊಂಡಿದ್ದೀರಿ ನೀವು?
4 ಲಕ್ಷ ತೊಗೊಂಡಿದ್ದೆ ಸರ್.
ಒಂದು 4 ಲಕ್ಷ ಅಂದರೆ ಒಬ್ಬರೇ ನಿಮ್ಮ ಹೆಸರಿಗೆ ತೊಗೊಂಡಿದ್ದೀರಾ?
ಹ್ಞೂ
ಹ್ಞೂ ಹ್ಞೂ ಅಂದರೆ CDP ಸಾಲ ಅಂತೇಳಿ ಕೊಟ್ಟಾರಲ್ಲ ಅವರು?
ಹ್ಞೂ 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 ನೋಡಿರಿ ಸರ್, ಅದು ಕಮ್ಮಿ ಮಾಡಿಕೊಡ್ರಿ ಸರ್ ಅಂತ ಅಂದರೆ ಅಂದೆ ನಾನು, ಒಂದು ಕಮ್ಮಿ ಮಾಡಿಕೊಡ್ರಿ ಸರ್ ಅಂದರೆ ಅದು ಬರಲ್ಲ ಬರಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಹ್ಞೂ ಹ್ಞೂ ಸರಿ ಸರಿ, CDB ಸಾಲದ್ದೇ ನಮ್ಮ ಸ್ಟೇಟ್ ಬ್ಯಾಂಕಲ್ಲಿ ಬ್ಯಾಂಕ್ ನಿಮಗೆ ಅಲ್ಲಮ್ಮ, ಸ್ವಲ್ಪ ಏನೋ ಓದಕ್ಕೆ ಬರೆಯಕ್ಕೆ ಬರುತ್ತಾ ನಿಮಗೆ?
ಹ್ಞೂ
ಗೊತ್ತಾಗುತ್ತೆ ಏನಾದರೂ ಮಾಹಿತಿ?
ಹ್ಞೂ ಸರ್, ಹೇಳಿರಿ ಸರ್.
ನಿಮ್ಮ ಬ್ಯಾಂಕಿನ ಸ್ಟೇಟ್ಮೆಂಟು ತಗೊಂಬರ್ರಿ. ನಿಮ್ಮದು ಯಾವಾಗ ಸಾಲ ತಗೊಂಡಿದ್ದು ನೀವು?
ಏನು ಸರ್?
ಸಾಲ ನೀವು ಯಾವಾಗ ತಗೊಂಡಿದ್ರಿ ಹೇಳ್ರಿ? 4 ಲಕ್ಷ ಯಾವಾಗ ಇಂಟ್ರ್ ಆಗಿತ್ತು ನಿಮ್ಮ ಬ್ಯಾಂಕಿಗೆ?
ಈಗ 9 ತಿಂಗ್ಳು ಆತು ನೋಡಿ ಸರ್, 9-8 ತಿಂಗ್ಳು ಆತು ನಾನು ತೊಗೊಂಡೆ.
ಹಾಂ, ನಿಮ್ಮ ಬ್ಯಾಂಕಿಗೆ ಹಾಕ್ಯಾರಲ್ಲ ಡೈರೆಕ್ಟಾಗಿ?
ಇಲ್ಲ ಸರ್, ಹ್ಞೂ, ಪಾಸ್ಬುಕ್ಕಿಗೆ ಹಾಕಿದ್ರು ಅವರು.
ಹಾಂ ಸರಿ, ಆ ಪಾಸ್ಬುಕ್ ತಗೊಂಡು ನಮಗೊಂದು ವಾಟ್ಸಪ್ ಮಾಡಿ ಅಮ್ಮ, ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ನಾನು ಹೇಳ್ತೀನಿ, ಆದರೆ SKRDP ಇಂದ ಬಂದಿದ್ದು, ಟ್ರಸ್ಟಿಂದ ಬಂದಿದ್ರೆ ಕಟ್ಟಕ್ಕೆ ಹೋಗಬೇಡಿ, ಬ್ಯಾಂಕಿಂದ ಬಂದಿದ್ರೆ ಮಾತ್ರ ಕಟ್ಟಿ ಅಮ್ಮ.
ಹಾಂ, ಈಗ ನಾವು ಕೆಲಸ ಒಳಗೆ ಇದ್ದೀವಿ ಸರ್, ಮನೆ ಒಳಗೆ ಮನೆಗೆ ಹೋಗಿ ಹಾಕ್ತೀನಿ ಸರ್.
ಹ್ಞೂ, ನಮಗೆಲ್ಲ ಹ್ಞೂ ಸರಿ ಸರಿ ನಮ್ಮ, ಯಾಕಂದ್ರೆ ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಅದನ್ನ ತಿಳ್ಕೊಬೇಕು ನಾವು. ಬ್ಯಾಂಕಿಂದ ಕೊಟ್ಟಿದ್ರೆ ಅದು ನಮ್ಮಂಥವ್ರ ದುಡ್ಡೇ ಇರುತ್ತೆ, ಹಂಗಾಗಿ ಕಟ್ಟಲೇಬೇಕಾಗುತ್ತೆ.
ಹ್ಞೂ
ಬಟ್ ಟ್ರಸ್ಟಿಂದ, ಟ್ರಸ್ಟ್ SKRDP ಟ್ರಸ್ಟಿಂದ ಬಂದಿದ್ರೆ ಕಟ್ಟಕ್ಕೆ ಹೋಗಬೇಡಿ.
ಹ್ಞೂ
ಅದು ದಾನ ಅಂತೇಳಿ ಲೆಕ್ಕ ಕೊಟ್ಟು ಅವರೆಲ್ಲ ಬೋಗಸ್ ಮಾಡ್ತಾವ್ರೆ.
ಹ್ಞೂ ಹ್ಞೂ
ಹ್ಞೂ, ಹಂಗಾಗಿ ಇವರಿಗೆ ಸರ್ಕಾರಕ್ಕೆ, ನಮ್ಮ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಾವು ಹಿಂಗೆ ಟ್ರಸ್ಟಿಂದ ದಾನ ಕೊಡ್ತಾ ಇದೀವಿ, ಬಡ ಜನಗಳಿಗೆ ಇಷ್ಟೆಲ್ಲ ಮಾಡ್ತಾ ಇದೀವಿ, ಅನುಕೂಲ ಮಾಡ್ತಾ ಇದೀವಿ ಅಂತೇಳಿ ಅವರೆಲ್ಲ ಇದೇ ಮಾಡ್ಕೊಂತಿದಾರೆ.
ಹ್ಞೂ ಸರ್.
ಆದ್ರೆ ನಮಗೆ ಇಲ್ಲಿ ಅದೇ ದುಡ್ಡಿಲ್ಲ, ಟ್ರಸ್ಟ್ ಮುಖಾಂತರ ದಾನ ಅಂತ ಕೊಟ್ಟು ಇದನ್ನೆಲ್ಲ ಮತ್ತೆ ವಾರ ವಾರ ಹಿಂಸೆ ಕೊಟ್ಟು ವಸೂಲು ಮಾಡ್ತಾ ಇದಾರೆ.
ಹಾಂ
ಇದು ಸರ್ಕಾರಕ್ಕೆ ಗೊತ್ತಾಗಬೇಕು, ಅದಕ್ಕೋಸ್ಕರನೇ ಹೇಳ್ತಿರೋದಮ್ಮ.
ಹ್ಞೂ ಸರ್, ಮನೆಗೆ ಹೋಗಿ ನಾನು ವಾಟ್ಸಪ್ಗೆ ಹಾಕ್ತೀನಿ ಸರ್.
ಹ್ಞೂ ಹ್ಞೂ ಸರಿ ಅಮ್ಮ, ನೀವು ಮಾತಾಡಿದ್ದೆಲ್ಲ ಕಾಲ್ ರೆಕಾರ್ಡ್ ಆಗಿದೆ, ಯೂಟ್ಯೂಬಲ್ಲಿ ಹಾಕ್ಬೋದಾ ಹಾಕ್ಬಾರ್ದಾ ಹೇಳಿ ಅಮ್ಮ? ಹಾಕಂದ್ರೆ ಹಾಕ್ತೀನಮ್ಮ, ಬೇಡ ಅಂದರೆ ಬೇಡ.
ಅಯ್ಯ ಹಾಕಿರಿ ಸರ್.
ಹ್ಞೂ, ಯಾಕಂದ್ರೆ ಕೇಳಿ ಹಾಕ್ಬೇಕಮ್ಮ, ಅದಕ್ಕೋಸ್ಕರನೇ. ಕಾಲ್ ರೆಕಾರ್ಡ್ ನಮ್ದು ಆಟೋ ಕಾಲ್ ರೆಕಾರ್ಡ್ ಆಗುತ್ತೆ, ಕಾನೂನು ಬಹಿರ ಕಾಲ್ ರೆಕಾರ್ಡ್ ಮಾಡೋದು.
ಹಾಂ ಹಾಂ
ಆದ್ರೆ ನಮ್ಮದು ಥ್ರೆಟ್ ಕಾಲ್ ಬರ್ತಾವಲ್ಲ, ಹಂಗಾಗಿ ನಾವು ಕಾಲ್ ರೆಕಾರ್ಡ್ ಮಾಡ್ತಿರ್ತೀವಮ್ಮ, ನಿಮ್ಗೆ ಕೇಳಿ ಹಾಕ್ತೀವಿ ಅಷ್ಟೇ.
ಹಾಂ
ಹ್ಞೂ ಸರಿ, ನಮ್ಮ ಇವತ್ತಾದರೂ ಇಲ್ಲ ನಾಳೆ ಆದ್ರೂ ಹಾಕ್ತೀವಿ ನಮ್ಮ ಇದನ್ನ. ಹಾಂ ಹಾಂ, ರೆಕಾರ್ಡ್ಸ್ ಕಳಿಸಿ ಅಮ್ಮ ನಮಗೆ, ಆ ರೆಕಾರ್ಡ್ಸ್ ನೋಡಬೇಕು.
ಹಾಂ ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಹ್ಞೂ
ಯಾಕಂದ್ರೆ ಅದೇನು ಬರುತ್ತೆ ಕಟ್ಟೋದಂತ ಅವಶ್ಯಕತೆ ಇದ್ದರೆ ಕಟ್ಟಂತ ಹೇಳ್ತೀನಮ್ಮ. ಯಾಕಂದ್ರೆ ಬ್ಯಾಂಕಿನ ಸಾಲ ಆದರೆ ನಮ್ಮಂಥ ಜನಗಳಲ್ಲಮ್ಮ ಬ್ಯಾಂಕಲ್ಲಿ ಇಟ್ಟಿರ್ತಕ್ಕಂಥದ್ದು, ಮೋಸ ಜನಗಳಿಗೆ ಮೋಸ ಮಾಡಬಾರ್ದು.
ಹಾಂ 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 ಹಾಂ
ಒಂದಿನ ಲೇಟ್ ಆಗಲಿ ಕಟ್ಟೋಣಂತೆ, ಬಟ್ ಟ್ರಸ್ಟಿಂದ ಬಂದರೆ ಯಾವುದೇ ಕಾರಣಕ್ಕೂ ಕಟ್ಟಕ್ಕೆ ಹೋಗಬೇಡಿ.
ಹ್ಞೂ ಹಾಂ
ಯಾಕಂದ್ರೆ ದಾಖಲಾತಿ ಇಲ್ಲದ ದುಡ್ಡು ಅವು.
ಹಾಂ ಹಾಂ
ಹ್ಞೂ, ದಾಖಲಾತಿ ಇಲ್ಲದ ದುಡ್ಡು ಅಂದರೆ ಬ್ಲಾಕ್ ಮನಿ ಇದ್ದಂಗೆ.
ಹಾಂ ಹಾಂ
ಹಂಗಾಗಿ ಅಮ್ಮ ಹೇಳ್ತಿರೋದು. ಅದು ನನಗೆ ಹಾಕ್ರಮ್ಮ, ವಾಟ್ಸಪ್ ಹಾಕ್ರಮ್ಮ.
ಹಾಂ ಹ್ಞೂ ಸರ್, ಹಾಂ ಆಗಲಿ.
ಹಾಂ ಹಾಂ, ಓಕೆ ನಮ್ಮ, thank you ಅಮ್ಮ, thank you, thank you.
ನಮಸ್ಕಾರ. ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಸತ್ಯಾಂಶ ಏನೆಂಬುದು ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ದಾಖಲಾತಿ ಕೊಡೋಕ್ಕೆ ಹೋಗಬೇಡಿ. ಕೊಟ್ಟರೆ ನಿಮ್ಮದೇ ಜವಾಬ್ದಾರಿ, ನಮ್ಮದೇನಿಲ್ಲ. ಸಾಲ ಇದ್ದರೆ ಸಾಲ ಕಟ್ಟಿ, ಸಾಲ ಇಲ್ಲಾಂದರೆ ಬಿಟ್ಬಿಡಿ ಅಷ್ಟೇ. ನಿಜವಾದ ದಾಖಲಾತಿ ಕೊಟ್ಟರೆ ಸಾಲ ನಿಮ್ಮ ಹೆಸರಿಗೆ ಸೇರಿಸ್ತಾರೆ. ಯಾಕಂದರೆ ಈಗ ಹೊಸ ರೂಲ್ಸ್ ಮಾಡ್ಕೊಂಡಿದ್ದಾರೆ. ಅಂದರೆ ಬ್ಯಾಂಕಲ್ಲಿ ಸಾಲ ತೆಗೆದು ಮಧ್ಯವರ್ತಿಯಾಗಿ ಅವ್ರು ಕೆಲಸ ಮಾಡ್ತಾರೆ, ಅವ್ರ ಕಮಿಷನ್ ಅವ್ರಿಗೆ ಹೋಗುತ್ತೆ. ಬಟ್ ನಿಮಗೆ ಲಾಸ್ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಸಾಲ ತೊಗೊಂಡ್ರೆ ನಿಯತ್ತಾಗಿ ಕರೆಕ್ಟಾಗಿ ಕಟ್ಕೊಂಡು ಹೋಗಿ. ಬ್ಯಾಂಕಲ್ಲಿ ಸಾಲ ಇದ್ದರೆ ಮಾತ್ರ, ಅವರಿಗಂತೂ ನಿಯತ್ತಿಲ್ಲ, ನಿಮ್ಮ ಇಷ್ಟ ಅದ್ರ ಮೇಲೆ. ಓಕೆ, ಬಾಯ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.